ಎಷ್ಟೋ ಜನಕ್ಕೆ ಪಿಂಪಲ್ಸ್ ಇರ್ತೈತಿ, ಅದ್ರ ಕಲೆಗಳು ಹಂಗೆ. ನಾಲ್ಕು ಜನ, ನಿಮ್ದು ಎಷ್ಟು ಅಡುಗೆ, ನಿಮ್ದು ಎಷ್ಟು ಕೆಲಸ, ಆಮೇಲೆ
ಒಂಥರ ನೋಡಕ್ ಪುಳಿಯೋಗರೆ ಥರ ಐತೆ. ಟೇಸ್ಟ್ ಡಿಫ್ರೆಂಟ್ ಆಗೈತಲ್ಲ, ಏನೇನು ಹಾಕಿದಿ?
ಸ್ವಂತ ಪುಲ ಪುಲ.
ತಿಂದು ಸ್ವಲ್ಪ ಗ್ಲೋ ಆಗುತ್ತೆ ಸ್ಕಿನ್ ಅಂತೇಳಿ. ಇದು ಯಾಕೆ ಈ ಥರ ಎಲ್ಲ ಮಾತಾಡ್ತಾರೆ ಗೊತ್ತಿಲ್ಲ. ಅವ್ರವರು ಆ ಮನೆಯೊಳಗೆ ನಿನಗೇನು ಎರಡು ಮಕ್ಕಳು ಗಂಡ ನೀನು.
ಹಾಂ, ಸ್ವಲ್ಪ ಈಗ ಹೊರತಾಗಿತ್ತೆ.
ನಮ್ಮ ಮಮ್ಮಿ ಸೊಟ್ಟಿ ಇದೆಲ್ಲ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ಲಾಗ್ ಬಂದು ಭಾಳ ಸ್ಪೆಷಲ್ ಐತ್ರಿ, ಹಾಗಾಗಿ ಪೂರ್ತಿ ನೋಡಿರಿ. ಕೆಲವೊಂದು ಒಳ್ಳೊಳ್ಳೆ ವಿಷಯನ ಶೇರ್ ಮಾಡ್ಕೊಂಡಿನಿ, ನೋಡಿಬಿಟ್ಟು ನಿಮ್ಗೆ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ಹೇಳ್ರಿ. ಜಾಸ್ತಿ ಐತ್ರಿ ಸದ್ಯ ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಹತ್ರ ರೇಟ್ ಡಬಲ್ ಇಟ್ಟಿರ್ತಾರೆ ಅವರು. ಡಬಲ್ ಅಂದ್ರು ಸ್ವಲ್ಪ ಜಾಸ್ತಿನ, ಡಬಲ್ ಅಂತ ಏನಿರಲ್ಲ. ಏ ಬಾಯಿ ತೆಗಿಬಿಡಂಗ.
ನಾನು ಜಾಸ್ತಿ ಮಾಡ್ತೀನಿ ಮಮ್ಮಿ.
ಹಾಗಾಗಿ ಎಕ್ಸ್ಚೇಂಜ್ ಕೊಟ್ಟು ಒಂದು ವಾರ ಆಗಿತ್ತು. ನಾ ಯಾಕೆ ಬರಲೇ ಇಲ್ಲ ಬರಲೇ ಇಲ್ಲ ಬರ್ತಾ ಇಲ್ಲ ಕೃಷ್ಣ ಜನ್ಮಾಷ್ಟಮಿ ಅನ್ನೋಷ್ಟೊತ್ತಿಗೆ ಅಂತ. ಏನಾಗ್ತಿತ್ತು ಅಂದ್ರೆ ಪ್ರತಿ ವರ್ಷ ಇವನಿಗೆ ಅಷ್ಟು ಇಂಟ್ರೆಸ್ಟ್ ತಗೋತಿದ್ದಿಲ್ಲ ರೀ. ಒಲ್ಲೆ ಒಲ್ಲೆ ಅಂತ ಡ್ರೆಸ್ ಹಾಕ್ಸೋತಿದ್ದಿಲ್ಲ. ಮನ್ವಿತಿಗೆ ಯಾವಾಗಲೂ ಇಷ್ಟ ಹಾಕ್ಸೋತಾನ. ಇವನು ಈ ಸರಿ ಮನೆ ಅವ್ನಿಗೆ ಹಂಗ ನೋಡಾಕತ್ತಿದ್ದೆ, ಸೈಜ್ ಹೋದ್ ಸರಿ ತಂದಿಟ್ಟಿದ್ದು ಸೈಜ್ ಬರ್ತಾ ಇಲ್ಲ ಅಂತೇಳಿ.
ಮಮ್ಮಿ
ಇವ್ನು ನನಗೂ ಬೇಕು ನನಗೂ ಬೇಕಂತ ಒಂದೇ ಸಮ ಹಠ ಮಾಡಾಕತ್ತಿದ್ರೆ, ಹಾಗಾಗಿ ಮತ್ತೆ ಇವನಿಗೂ ಒಂದು ಹಾಕಿದ್ದೆ.
ಅಂದೊಂದು ತೊಲಿಲ್ಲ, ಅಂದೊಂದು ತೊಲಿಲ್ಲ.
ನಿಂಗೂ ಒಂದು ಕೊಳಲು ಬಂದೈತಿ.
ನಾನು ಬ್ಲೂ ಕಲರ್ ಕಲರ್ ಬಂದೈತಿ, ನಿಮ್ಗೆ ಯೆಲ್ಲೋ ಕಲರ್ ಬಂದೈತಿ.
ನಾನು ಈಗ ಮೊನ್ನೆ ವರ್ಷ ನೋಡ್ರಿ ತರ್ಸಿದ, ಅಲ್ಲಿವರೆಗೂ ಅಂದ್ರೆ ಒಂದು 4 ವರ್ಷನ ಮನ್ಯಾಗ ನಂದ ವೇಲು ಅಥವಾ ಶಾಲು, ದಡಿ ಇರೋ ಬಾರ್ಡ್ರ್ ಇರೋ ಅಂಥ ವೇಲ್ ಅದ್ರಲ್ಲೇ ಮಾಡಿ ಇವನಿಗೆ ಕೃಷ್ಣ ಮಾಡ್ತಿದ್ದೆ ನಾನು.
ಮೂರನೇ
ಚಂದ ಐತ್ರಿ ಯೆಲ್ಲೋ ಕಲರ್,
ನಂದು ಐತಿ, ನಾನು ಬ್ಲೂ ಕಲರ್ ಐತಿ, ನಿಂಗೆ ಯೆಲ್ಲೋ ಕಲರ್.
ಯೆಲ್ಲೋ ಕಲರ್ ಅಲ್ಲ
ನಾನು ಬ್ಲೂ ಕಲರ್ ಕಲರ್. ಈಗ
ಕೊಳಲು ಇದು ಮಾಡಂಗಿಲ್ಲ ನೀನು, ಹಾಳು ಮಾಡ್ಬಾರ್ದು ಕೊಳಲು. ಈಗ ನೀನು ನೋಡ್ಕೊ.
ತನ್ನಮ್ಮ
ಚಂದ ಐತ್ರಿ ಕಿರೀಟ, ಈ ಥರ ಐತಿ ಕಿರೀಟ. ಹೇಗೂ ಇಬ್ರನ್ನು ಮಾಡ್ತೇನಲ್ಲ, ನಾಳೆ ಲಾಗ್ನ ನೋಡುವಂತ್ರಿ. ಎಲ್ಲ ಇದು ಸಟ್ ಚಂದ ಐತ್ರಿ ಇದು, ಭಾಳ ರೇಟಿಂಗ್ಸ್ ಇತ್ತು, ಹಾಗಾಗಿ ಇದನ್ನ ತೊಗೊಂಡೆ ನಾನು. ಚಂದ ಅದಾವ ಇಯರಿಂಗ್ಸ್, ಒಂದು ಸರ.
ಅಂತ ಮನೆ ಬಂದಿ.
ಕೊಳಲು ನವಿಲ್ಗರಿ, ಹಾಂ ನವಿಲ್ಗರಿ ಚಂದ ಐತಲ್ಲ,
ನಂದು ನವಿಲ್ಗೆರೆ ಅಂತೂ ಭಾಳ ಚಂದ ಐತಿ, ನಾವು ನೀವ್ಕಂಡು ಭಾಳ ಚಂದ ಐತಿ.
ದೊಡ್ಡದೈತಿ ಇದನ್ನ, ದೊಡ್ಡ ಕೊಟ್ಟ ನಿಂದು ದೊಡ್ಡದೈತಿ.
ನಂದು ಮಮ್ಮಿ ಇದು ನಂಗೆ ಹಾಕ.
ಇಬ್ರದ್ದು ಸೇಮ್ ನವಿಲ್ಗರಿ ಚಂದ. ನಮ್ಮ ಮನೆ ಒಟ್ಟು ನವಿಲ್ಗರಿ ಒಂದು 5 ನವಿಲ್ಗರಿ ಆಗ್ಯಾವ್ರಿ ಈಗ. ಅದಲ್ಲ ಅಲ್ಲೇ 2 ಇಟ್ಟೀನಿ, ನಿನ್ನ ಸಟ್ನ್ಯಾಗ ಒಂದೈತಿ, 3, ಇದೊಂದು 4, ಒಂದು ಫಸ್ಟ್ ಒಮ್ಮೆ ಅಚ್ಚ ಸರಿದ ಒಂದು ಅದು ಸಿಗೋಲ್ದ್ರಿ, ಅದೊಂದು ಐತಿ. ಒಂದು 5 ನವಿಲ್ಗರಿ ಆಗ್ಯಾವ ಇಬ್ಬರ ನಡುವ.
ಮಮ್ಮಿ ಈ ಬಾಯಿ ಮಮ್ಮ ಮೆ
ನವಿಲ್ಗರಿ ಭಾರಿ ಚಂದ. ಓಮ್ಮ, ಹಾಂ, ನಾಳೆ ಕೃಷ್ಣ ಜನ್ಮಾಷ್ಟಮಿ, ನಾಳೆ ರೆಡಿ ಮಾಡ್ತೀನಿ. ಓಕೆ, ಇವೆಲ್ಲ ಇಡು, ತೆಗೆದಿಡ್ತೀನಿ ಕೊಡು, ಹಾಳು ಮಾಡ್ಕೋಬೇಡ ಆಯ್ತಾ? ನಾಳೆ
ಅದು ಮಣ್ಣು ತಗೋತಾನ.
ಮನೆ ಮನೆ ಸಪ್ರೇಟ್ ಅದ ಅವನು.
ನಾನು ತಗೊಳಲ್ಲ. ನಾನು ಒಡವಲೆ ಬ್ಲೂ ಕಲರ್ ಆರ್ಡರ್ ಮಾಡಿದ್ದು ಬಂದವು.
ಇದು ಸೊಂಟ ಪಟ್ಟಿ ಚಂದ ಐತ್ರಿ.
ಬೇಕಾ ನೋಡು ಕೃಷ್ಣ ಜನ್ಮಾಷ್ಟಮಿದಾಗ.
ಇದು ತೋಳು ಕಟ್ಟೋದು.
ಮಮ್ಮಿ ಮಮ್ಮಿ, ನಂಗೆ ಭಾಳ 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 ಚೆನ್ನಾಗಿ ನಂಗೆ ಫಸ್ಟ್ ಬೈ ಬರ್ಬೇಕು ಕೃಷ್ಣ ಜನ್ಮ.
ಓಮ್ಮ, ಹಾಂ, ಆಯ್ತು, ನಿಂಗೆ ಫಸ್ಟ್ ಪ್ರೈಸ್ ಬರ್ಬೇಕಾ?
ಇಲ್ಲ ಅಂದ.
ಇದು ಇಲ್ರಿ, ಇದು ಬ್ಯಾಂಡ್, ಇದು ರಿಸ್ಟ್ ಬ್ಯಾಂಡ್ ಅಂತ ಬರ್ತೈತೆ.
ಸ್ಕೂಲಾಗ ನಾನು ಸ್ಕೂಲಿನೆಲ್ಲ ಕುಂತಿದ್ದು.
ನಂಗೆ ಏನಾರ ಹಾಳಾದ್ರೆ ಅಷ್ಟು ಇದು ಅನ್ಸುತ್ತಾ ಇಲ್ಲಿ ಗೊತ್ತಿಲ್ಲ ರೀ. ನಂಗೆ ನವಿಲ್ಗರು ಹಾಳಾಗ್ಬಾರ್ದು, ಕೆಟ್ಟ ಸಿಟ್ಟು ಬರ್ತೈತಿ. ಒಂದು ಒಂದು ಗರಿ ಆ ಕಡೆ ಈ ಕಡೆ ಆದ್ರೆ ಭಾಳ ಸಿಟ್ಟು ಬರ್ತೈತಿ. ಈಗ ಮತ್ತೆ ಹೊಡೆಯಂಗೆ ಸಿಟ್ಟು ಬಂದೈತಿ, ಏನೋ ಗೊತ್ತಿಲ್ಲ ಅನ್ಕೋತ ಹಾಲಿಟ್ಟಾನ ಅಂತೇಳಿ ಸುಮ್ಮನೆ ಅದೇ. ಈ ಕಡೆ ಬರಬೇಡ, ಈ ಕಡೆ ನವಿಲ್ಗರಿ ಇಟ್ಟಿನಿ. ಓಕೆ
ಫ್ರೆಂಡ್ಸ್, ನಮ್ಮ ಅಣ್ಣು ನೋಡಿ, ಮಮ್ಮಿ ಜೊತೆ ಇದೆಲ್ಲ ಮಾಡತ್ತಲ್ಲ.
ಸ್ನೇಹಿತರೆ, ಈಗ ನೋಡ್ರಿ, ಏನಪ್ಪ ಅಂದ್ರೆ ಮಧ್ಯಾಹ್ನ ಆಗೈತಿ, ಅಡುಗೆ ಮಾಡ್ಬೇಕು. ಅಡುಗೆಗೆ ಇವತ್ತು ಏನಾದರೂ ಸ್ಪೆಷಲ್ ಸ್ಪೆಷಲ್ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೀನಿ. ಮನ್ವಿತಂದು ಕಣ್ಣು ಡ್ರಾಪ್ಸ್ ಹಾಕಿಂದ ಕಡಿಮೆ ಆಗತ್ತೈತಿ ರೀ, ಕೆಂಪೆಲ್ಲ ಕಡಿಮೆ ಆಗತೈತಿ. ಏನೋ ಅಂತಾರಲ್ಲ, ಏನೋ ಮಚ್ಚಿಲ್ ಹೋಗೋದು ಪಿನ್ನಿ ಉಗುರಲ್ಲೇ ಹೋಯ್ತು ಅನ್ನಂಗೆ ಆ ಥರ ಆಯಿತು. ನಿಜವಾಗಿ ಅಂತ ದೊಡ್ಡದೇನೋ ಅನಿಸ್ಲಿಲ್ಲ, ಆಗಿಲ್ಲ ಅನ್ಕೋತೀನಿ. ಯಾಕಂದ್ರೆ ಅದು ಆಗಿದ್ದು ಕೆಂಪೆಲ್ಲ ಹೋಗೈತಿ, ಒಂಚೂರು ಲೈಟಾಗಿ ಕೆಂಪು ಕಾಣಕತ್ತೈತಿ ಅಷ್ಟೇ ರೀ. ಬರಲಿ, ಸ್ಕೂಲಿಂದ ಬಂದಮೇಲೆ ತೋರಿಸಿ ಹೇಳ್ತೀನಿ ನಾನು ನಿಮಗೆ. ಈಗ ಮಧ್ಯಾಹ್ನಕ್ಕೆ ಅಡುಗೆಗೆ ಸ್ಪೆಷಲ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಏನಪ್ಪ ಅಂದರೆ ತಾಲಿಪಟ್ಟು. ಮೊನ್ನೆ ಎಲ್ಲರೂ ತಾಲಿಪಟ್ಟು ರೆಸಿಪಿ ತೋರಿಸ್ರಿ ಅಂತ ಹೇಳಿರಿ, ನಾ ಆ ಚಾನಲ್ ಹಾಕೀನಿ, ಹೋಗಿ ನೋಡಿರಿ. ಅದು ಬಿಟ್ಟರೆ ತಾಲಿಪಟ್ಟು ಮಾಡ್ತೀನಿ, ಜೊತೆಗೆ ಇದು ರೀ ಒಂದು ಸ್ಪೆಷಲ್ ರೈಸ್ ಐಟಮ್ ಮಾಡತ್ತೀನಿ. ಮನ್ವಿತನ ಬಾಕ್ಸ್ಗೆ ಕಟ್ಟೋಕ್ಕಾಗತ್ತಾ ಇನ್ನು ಮುಂದೆ ಒಂದ್ಸರಿ ಟ್ರೈ ಮಾಡ್ತೀನಿ ರೀ. ಮತ್ತು ಹಿಂಗೆ ನೆಕ್ಸ್ಟ್ ಡೇ ಯಾವಾಗಾರ ಅವ್ನ ಬಾಕ್ಸಿಗೆ ಮಾಡಿ ಕಟ್ಟಕ್ಕೆ ಬರ್ತೈತಿ ಅಂತೇಳಿ ಆ ರೈಸ್ ಮಾಡತ್ತೀನಿ. ಮಸಾಲೆ ರುಬ್ಬಿ ಸಿಂಪಲಾಗಿ ಮಾಡೋ ಅಂಥದ್ದು ಭಾಳ ರುಚಿಯಾಗಿರ್ತೈತೆ ಅಂತ. ಸೊ ನಾವು ಟ್ರೈ ಮಾಡೋಣ, ಅದನ್ನೇ ಫಸ್ಟ್ನೇ ಸಲ ಮಾಡಾಕ್ತೀನಿ ಆ ರೈಸ್ ಹೆಂಗೆ ಬರುತ್ತೆ ಅಂತೇಳಿ. ಮಳೆ ಹೆಂಗೆ ಗೊತ್ತು ರೀ ಅಪ್ಪ, ಮಳೆ ಮಳೆ ಮಳೆ, ಎಲ್ಲಿ ನೋಡಿದ್ರು ಮಳೆ ಐತ್ರಿ. ಇಲ್ಲಿ ತೋರಿಸ್ತೀನಿ, ಬೆಳಗಿಂದನೂ ಮಳೆ ಐತೈತಿ, ಬಿಟ್ಟೇ ಇಲ್ಲ. ಇಲ್ಲ ನೋಡ್ರಿ, ಕೂಸು ಜಳಕ ಮಾಡಿ ನಿಂತೀನಿ, ಬಿಟ್ಟಿನಿ. ಈಗ ಅಂಬ್ರೆಲ್ಲ ತೊಗೊಂಡು ಅಲ್ಲಿ ಆಟ ಆಡಾಕ್ತಾನೆ. ಮಳೆ ಬಂದರೂ ಅಂಬ್ರೆಲ್ದಾಗ ಇಟ್ಕೊಂಡು ನಿಲ್ಲದಂತ. ಮೇಲೆ ತಲೆ ತೊಯ್ದಿದ್ರು ಪಾದ ರೀ, ಕಾಲಿಗೆ ನೀರು ಹೋಗಿ ತಂಪಾಗಿ ನೆಗಡಿ ಬರ್ತಂತ. ನನಗೆ ನೆಗಡಿ ಐತೆ ಅವ್ನಿಗೆ, ಮತ್ತೆ ಬಿಡೋದಿಲ್ಲ. ಈ ಮಳೆ ಪೂರ್ತಿ ಕಡಿಮೆ ಆಗೈತ್ರಿ. ಇಲ್ಲಿ ನೋಡ್ರಿ, ಇಷ್ಟೊತ್ತು ಈ ಜಗ್ಗು ಹೊಡೀತು ಮಳೆ, ಈಗ ಮತ್ತೆ ಸಣ್ಣಗೆ ಜಿಬ್ರು ಹನಿ ಅಂತದೈತಿ. ಇವತ್ತು ಕೆಲಸ ಮೊದಲು ಅಡುಗೆ ಎಲ್ಲ ಮಾಡ್ಕೊಂಡು ಆಮೇಲೆ ಬಟ್ಟೆ ಗಿಟ್ಟೆ ಹೋಗ್ತೀನಿ. ಬಟ್ಟೆ ಒಗ್ಯಕ್ಕೆ ಹೊರಪಾಗಿಲ್ಲ ರೀ ಇದು ಮಳೆ. ಇವು ನಿನ್ನೆ ಬಟ್ಟೆ ಈ ಕಡೆ ಹಾಕ್ಕೊಂಡೀನಿ, ಹೊರಪಾಗಿಲ್ಲ, ಆದಮೇಲೆ ಹೋಗ್ಕೊಂಡ್ರಾಯ್ತು. ಸರಿ ಕಂದ, ಹೇಗೆ ನಾಳೆ ಸಂಡೇ ಎಲ್ಲ ಮೊನ್ನೆ ಸ್ಕೂಲಿಂದ ಏನು ಚಿಂತೆ ಇಲ್ಲ.
ಚೆನ್ನಾಗಿ ಐತೆ.
ಸಣ್ಣಗೈತಲ್ಲಮ್ಮ? ಹಾಂ ಸರಿ.
ಹೆಸರು ಪಡ್ಡ ಮನ್ವಿತಗ ಬಿಸಿ ಒಂದೊಂದು ಸರಿ ಮಾಡ್ಕೊಡೋಣ ಅಂತ ಅಂದ್ಕೊಂಡು ಸ್ವಲ್ಪ ಎತ್ತಿಟ್ಟೀನಿ. ಇವ್ರಿಗೆ ತಿನ್ನಕತ್ತೆ ಕಾಳು ತೆಗೆದಿರ್ತೀನಿ ರೀ ದಿನ. ತಿಂದೇ ರೀ ಅತ್ತನು ಹಂಗೆ
ಏನಾಯ್ತು?
ಕಾಳು
ಫ್ರೆಂಡ್ಸ್, ನಮ್ಮ ಮಮ್ಮಿ ಅಲ್ಲ, ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ನಮ್ಮ ಮಮ್ಮಿ ಸೊಟಿ ಎಲ್ಲ ಮಾಡತ್ತಲ್ಲ.
ರವೆ ದೋಸೆ ಮಾಡಿ. ಈ ಖುಷಿಗೆ ಬಂದ್ಬಿಟ್ಲೆ ರವಾ ಪಡ್ಬೇಕಂತ್ರಿ, ಅದಕ್ಕೆ ನಾನು ರವಾ ದೋಸೆ ನನಗೆ ಮಾಡ್ಕೊಡು, ನಾ ಪಟ್ ಮಾಡ್ಕೊಡ್ತೀನಿ.
ಮಮ್ಮಿ.
ಇನ್ಫಾರ್ಮ್ ಬಿಚ್ಚಲ್ರಿ, ಬರೀ ಜಗಳ ಮಾಡಕತ್ತಾನ.
ನೋಡಿ ಫ್ರೆಂಡ್ಸ್, ನಾವು ಅಲ್ಲಿಂದ
ಅಂದ್ರೆ ಟೈಮ್ 3 ಗಂಟೆ ಆಗೈತಿ. ನಾ ಬರೋದನ್ನ ಇವ್ರೇನು ಊಟ ಮಾಡಂಗಿಲ್ಲ ರೀ. ಈಕಿ ನೋಡ್ರಿ, ಈಗಿನ್ನ ಬಟ್ಟೆ ತೊಳ ಆತಾಳು. ರೈಸ್ ಹಾಂ ಸ್ವಲ್ಪ ಈಗ ಹೊರಪಾಗಿತ್ತು, ಗಾಳಿ ಬಿಟ್ಟೈತಿ, ಹಾಗಾಗಿ ಬಟ್ಟೆ ತೊಳಗತ್ತಾಳ.
ಮಳಿನ ಬಿಟ್ಟಿಲ್ಲ, ಬೇಗ ಹೋಗ್ಬೇಕಂದ್ರ.
ನಾನು ಒಂದು ಯಾವುದೋ ರೈಸ್ ಮಾಡ್ಯ ಅಂತ, ಯಾವುದೋ ಸ್ಪೆಷಲ್ ರೈಸ್ ಮಾಡ್ಯ ಅಂತಂದ್ರೆ
ಯಾವ್ದು ರೈಸ್ ಅಲ್ಲ, ಸ್ಪೆಷಲ್ ರೈಸ್ ಅನ್ನ.
ಇನ್ನೂ ಸ್ಪೆಷಲ್ ರೈಸ್ ಮಾಡ್ಯ ಅಂತ. ಅದಕ್ಕೆ ಮೊಸರು ಬಿಟ್ಟು ಬಂದಿದ್ದೀರ, ನಾ ಮೊಸರು ಥರ ಹಾಕೊಂತೀನಿ ನೋಡ್ರಿ. ಇಬ್ರು ರೆಡಿ ಆಗ್ಯಾರ ಈ ಗಾಡಿ ಗಾಡಿ. ನಾನು ಬರ್ತೀನಿ ನಾನು ಬರ್ತೀನಿ ಅಂತ ನಿಂತಾರು. ಮನ್ಯಾಗ ಇದ್ದಾಗ ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋಗ್ಬೇಕ್ರಿ ಅವ್ರಿಗೆ ಅಂತೇಳಿ ಹೊರಗಡೆ ಕರ್ಕೊಂಡು ಹೊಂಟೇನಿ ರೀ. ಜಸ್ಟ್ ಒಂದು ಮೊಸರು ಪ್ಯಾಕೆಟ್ ತರ್ಕೊಂತ ಹೊಂಟಿವಿ, ಏನೇನು ತರ್ತೇವೆ ಗೊತ್ತಿಲ್ಲ. ಹೋಪ
ನೆಲ್ಲಿಗೆ ಹಾಕಿಲ್ಲ ಅಂತ ಮಲ್ಲಿ ಬಲ್ಲಿತಂತ ಇನ್ನು ದೋಸೆ ಮಲ್ಲಿ ಪೆಂಡಪ್ಪ ಬಂದೇ.
ಅದಕ್ಕೆ ನಿಂಗೆ ನೆಗಡಿ ಐತಿ, ಹೊರಗೆ ಮಳೆಗೆ ಬರಬೇಡ ನೀನು.
ಮಳೆಯಾಗ ಅಂಬ್ರೆಲ್ಲ ಹಿಡ್ಕೊಂಡು ನಿಂತಾನ, ನೆಗಡಿ ಆಗದೆ ಏನ್ ಮಾಡಿ.
ಎಷ್ಟೊತ್ತನ ಆಡ್ಕೊಂಡಿದ್ದೀನಿ ನಾನು. ಹಾಂ ನೋಡ್ರಿ, ಮೊಸರು ತರಾಕ ಅಂತ ಹೋಗಿದ್ವಿ. ಮೊಸರು ಮತ್ತು ಚೂರ್ಮಾರಿ ಕರ್ಬೇವು ಕೊತ್ತಂಬರಿ ಅಂತ್ರಿ. ಅವ್ರ ಮಮ್ಮಿ ಸಂಜೆಗೆ ಗಿರ್ಮಿಟ್ ಮಾಡ್ಕೊಡ್ತಾಳ ನನ್ನ ಮನುಗ. ಹಿಂಗಾಗಿ ಒಂದು ಕೆಲ್ಸಕ್ಕಂತ ಇಷ್ಟು ಕೆಲಸ ಮಾಡ್ಕೊಂಬರ್ತೀವಿ. ಐಸ್ ಕ್ರೀಮ್ ತೊಗೊಂಬಂದು ತನು ಎಷ್ಟು ತಿಂತಿಪ್ಪ ಐಸ್ ಕ್ರೀಮ? ಚೂರಾತಿನ ನೆಗಡಿ ಐತೆ.
ಅಂದ ಪೀಸ್ ಮಾತಂತ ನಂಗಿಲ್ಲಿ ಬಾಯಾಗ ಈಟಾಗೈತೆ, ತಂಪಿಲ್ಲ ಅಂತ ಲೆಕ್ಕ.
ಹಾಂ ಹಾಂ ಬಾ ಗುಳ್ಳದ ಅಂತಂದ್ರೆ ಭಾಳ ದಿನ ಆಗೈತಿ, ಪಪ್ಪ ಐಸ್ ಕ್ರೀಮ್ ಕೊಡ್ಸಂದರೆ.
ಬಾಬಾ ಪೀಸ್ ಮಾಡಿತ್ತಲ್ಲ.
ಆದ್ರೆ ನಾನು ಸ್ವಲ್ಪ ಸೇರ್ ಮಾಡ್ಕೊಂಡು ಖಾಲಿ ಮಾಡ್ತೀವಿ ರೀ, ಯಾಕಂದ್ರೆ ನೆಗಡಿ ಜೋರೈತಿ, ಹವಾ ಎಡ ಐತಿ. ಮಣ್ಣಿನ ಕಣ್ಣು ಸ್ವಲ್ಪ ಕಡಿಮೆ ಆಗೈತೆ ರೀ, ನಿನ್ನೆ ತೋರ್ಸ್ಕೊಂಬಂದ್ವಿ.
ಟೈಮ್ ನೋಡ್ರಿ 3:20 ಆತು. ನಾವು ಈಗ ಊಟ ಮಾಡಾಕತ್ತೀವಿ.
ಮಮ್ಮಿ ಮಮ್ಮಿ, ನಾನು ತಿನ್ನಕ್ ಕುಂತೀನಲ್ಲ ಹೆಸರು ಕಾಳು ಪಡ್ಡು ಅಲ್ಲಿ ಸ್ಕೂಲಾಗ.
ಹಾಂ ಹ್ಞೂ
ಒಂದು ನಿಮಿಷ
ತಿನ್ ಸುಡುತ್ತಮ್ಮ ಈಗ ಹಾಕಿನಿ. ಬೆಳಗ್ಗೆದು ಹೆಸರು ಕಾಳು ಪಡ್ಡಿಂದು ಹಿಟ್ಟು ಉಡ್ಸಿದ್ರಿ, ಒಂದು ಹಂಚು ಆಗೋಷ್ಟು ಮಾಡಿಕೊಟ್ಟೆ ಬಿಸಿ ಬಿಸಿದು.
ಇಲ್ಲ ಅಂದು ಅಲ್ಲೆಲ್ಲ.
ಈಗ ನೋಡ್ರಿ ರೈಸ್ ಹೆಂಗೈತೆ?
ಮಗನಿಗೋಸ್ಕರ ಮಾಡಿದ್ದೆ ರೈಸ್ ಒಂಥರ ನೋಡಕ್ಕೆ ಪುಳಿಯೋಗರೆ ಥರ ಐತೆ, ಟೇಸ್ಟ್ ಡಿಫ್ರೆಂಟ್ ಆಗೈತಲ್ಲ. ಏನೇನು ಹಾಕಿದಿ, ಏನೆಲ್ಲ ಹಾಕಿದಿ?
ಹ್ಞೂ ಒಂದರ ಹೇಳ್ರಿ ಏನು ಹಾಕಿನಿ ಅಂತೇಳಿ.
ಗೋಡಂಬಿ ಸಿಕ್ಕು, ಬೆಳ್ಳುಳ್ಳಿ ಸಿಕ್ಕು ನೋಡಿ.
ಅದಲ್ಲ ಮಸಾಲೆ ರುಬ್ಬಿದ್ದೆ ಹೇಳ್ರಿ, ಕಣ್ಣಿಗೆ ಕಾಣೋದು ಬೇಡ, ಕಣ್ಣಿಗೆ ಕಾಣದೇ ಇರೋದು ಹೇಳ್ರಿ.
ಮಸಾಲೆ ಗೊತ್ತಿಲ್ಲಮ್ಮ ನನಗೆ, ನಾ ಐಡಿಯಾ ಬರ್ತಿಲ್ಲ.
ನೀವು ಇಂಥದ್ರ ಭಾರಿ ಎಕ್ಸ್ಪರ್ಟ್ ಅಲ್ಲ, ಏನು ಹಾಕಿನಂತೆ ಪಟ್ಟನ ಗುರ್ತು ಹಿಡಿದು ಹೇಳ್ತಿದ್ರಿ.
ಲೇಟ್ ಆಯ್ತಲ್ಲ, ಹಸು ಭಾಳ ಐತಿ, ಏನೋ ಗೊತ್ತಾಗ್ತಿಲ್ಲ.
ಮಮ್ಮಿ ಅರಿಸ್ಕೊಡು.
ಹ್ಞೂ
ಬಟ್ ರುಚಿ ಐತಿ, ತಿನ್ನತ್ತೇನೆ.
ಹ್ಞೂ ತಿನ್ರಿ ತಿನ್ರಿ. ಬರಂಜಿ ಏನೋ ಬೇರಂಗಿ ರೈಸ್ ಅಂತಾರಲ್ರಿ, ಆ ರೈಸ್ ಇದು.
ಅದ್ರಾಗ ಒಣ ಒಣ ಅನ್ಸೈತಿತ್ತೆ. ಪರಂಗಿ ರೈಸ.
ಪರಂಗಿ ಅಲ್ರಿ, ಏನೋ ಅಂತಾರ, ಬರಂಜಿ ರೈಸನ್ ಏನೋ ಅಂತಾರ, ಆ ರೈಸ್ ಇದು.
ಹ್ಞೂ
ನಾನು ಇವತ್ತು ಬೊಂಬಾಟ್ ಭೋಜನದಾಗ ಮಾಡಿದ್ರ ಅವ್ರು.
ಚಂದ್ರು ಸರ್, ಚಂದ್ರು ಸರ್.
ಹಾಂ, ನಮ್ಮ ಉತ್ತರ ಕರ್ನಾಟಕ ಸೈಡ್ನವ್ರು ಹೋಗಿದ್ರು, ಅವ್ರು ಮಾಡಿಲ್ಲ, ನಮ್ಮ ಕಡೆದವ್ರು ಹೋಗಿ ಮಾಡಿ ತೋರಿಸಿದ್ರು ರೆಸಿಪಿ.
ಹ್ಞೂ ಹ್ಞೂ
ಅವ್ನಿಗೆ ಪ್ಲೇಟ್ ಐತೆ ನೋಡ್ರಿ, ಹಾಕ್ಕೊಡ್ರಿ ಅವ್ನಿಗೆ.
ಹ್ಞೂ
ಓಕೆ. ಅದಕ್ಕೆ ಅದನ್ನ ನೋಡಿ ಬೊಂಬಾಟ್ ಬಜ್ಜಿ ಅಂತ ನನ್ನೆಲ್ಲ ನೋಡಲ್ಲ ಅವ ಇಷ್ಟ ಆಗ ನನಗನ್ನ ಅಂತ ಫುಲ್ ಚೇಂಜ್ ಆತ. ಇಷ್ಟೊತ್ತು ರವಾ ಪಡ್ಡೆ ಅಂತ ಹಠ ಮಾಡಾಕತ್ತಿದ್ರೆ.
ಅವ್ರಿಗೆ ಚಂದ್ರ ಸರ್ಬಾರ್ದು ಎಲ್ಲ ಐಟಮ್ ನೋಡ್ದೆ ಇಷ್ಟ ಅಲ್ಲ ಅವನಿಗೆ.
ಹ್ಞೂ. ಅಲ್ಲಿ ನನ್ನತ್ಲೆ ಹಾಕ್ಷಣಕತ್ತಾನ ಅವನ, ಏನೋ ಬೇರೆ ಮನೆ ಮಮ್ಮಿ ಇವತ್ತಂತೇಳಿ.
ಹ್ಞೂ.
ಹೆಂಗಾಗೈತಿ? ಅದಕ್ಕೆ ಬೆಣ್ಣೆ ಬೇಕಾಯ್ತು, ಸಾಕಷ್ಟು ಬೆಣ್ಣೆ ಬೇಕು ಅದಕ್ಕೆ ಯಜಮಾನ್ರೆ.
ಹೌದಾ?
ಹ್ಞೂ, ನಾ ತುಪ್ಪ. ಏ ಇಲ್ಲ, ನೀವು ಡ್ರೈ ಡ್ರೈ ಅನ್ನಿಸ್ತೈತಿ, ಒಣ ಒಣ ಅನಿಸ್ತೈತಿ.
ಒಣ ಒಣ ಆಗತ್ತೆ ಆಮೇಲೆ ತಿನ್ನು ನಿಮಗೆ.
ಸುಮ್ ತಿನ್ನು, ಟೇಸ್ಟ್ ಆಗುತ್ತೆ ತಿನ್ನು. ಚಲೋ ಆಯ್ತಾ ರೈಸ?
ಮಸ್ತ್, ಸೂಪರ್.
ಹ್ಞೂ, ಸ್ವಲ್ಪ ಹಾಕಿ ನಾನು ತಿನ್ಬಿಡು, ಸ್ವಲ್ಪ ಹಾಕಿ, ಸ್ವಲ್ಪ ಹಾಕಿ ಅಂತೀನಿ. ಸ್ನೇಹಿತರೆ, ಈಗ ನೋಡ್ರಿ, ಅಯ್ಯ ನಮ್ಮ ಕ್ಯಾಮ್ರಾ ಎಷ್ಟು ಡಿಮ್ ಆಗೈತಿ ಇದು. ಹಾಂ, ಈಗ ಕ್ಲಿಯರ್ ಆಯ್ತು ನೋಡ್ರಿ.
ಬುಡುತೆ ಸೊಂಟ ಬುಲ ಬುಲ.
ಹ್ಞೂ, ಏನು?
ಬುಲುತೆ ಸೊಂಟ ಬುಲ ಬುಲ.
ಅದೇ ಅಲ್ಲೇ ನೋಡ್ರಿ, ಓತ್ ಜಸ್ಟ್ ಮಿಸ್ ಆಯ್ತು ಅದು ಬಂದಿದ್ದ ಕಂದ. ಅವನು ಅಡ್ವರ್ಟೈಸ್ ಒಳಗೆ ಈಗ ಒಂದು ಹೊಸ ತೋರ್ಸಾಕತ್ತಾರ ನೋಡ್ರಿ, ಬಳುಕಿದೆ ಸೊಂಟ ಬುಲ್ಲ ಬುಲ್ಲ. ಅವ ಹೆಂಗ ಬೆಡ್ ಮೇಲೆ ಹತ್ತಿ ಡಾನ್ಸ್ ಮಾಡ್ತವನು. ಸೊ ಅದ್ರ ತೋರಿಸ್ತಾರ.
ಮಮ್ಮಿ ಮಮ್ಮಿ.
ಇವನು ಇವ ಹೆಂಗ್ ಮಾಡ್ತಾನೆ, ಹಾಗೆ ಮಾಡ್ತಾರನ. ತೋರ್ಸಮ್ಮ, ಇನ್ನೊಮ್ಮೆ ತೋರ್ಸ, ಹೆಂಗ್ ಮಾಡ್ತಾನೆ ಡಾನ್ಸ್ ಅಜ್ಜ. ಬಳುಕಿದೆ ಸೊಂಟ ತೋರ್ಸ್ತಾನ ನೋಡ್ರಿ.
ಬುಲ ಬುಲ.
ಹಾಂ, ಅದು ಈ ಒಂದು 2-3 ದಿನ ಹತ್ರ ಅಂತ ತೋರ್ಸಾಕತ್ತಿ ಚಲೋ ಆಗಿ. ಅದು ಬಂದಾಗಿಂದ ಹಂಗೆ ಮಾಡ್ತಾನೆ, ಸೋಫಾ ಮೇಲೆ ಓಡಿ ಬರ್ತಾನೆ, ಹತ್ತಾನ, ಹತ್ತಿ ಅವ್ನು ಹೆಂಗೆ ಮಾಡ್ತಾನೆ ಹಂಗೆ ಡಾನ್ಸ್ ಮಾಡ್ತಾನೆ. ಬಿದ್ದು ಬಿದ್ದು ನೆಗ್ತೀವನ ಅಂತ ಅವ್ನು ಮಾಡೋದಕ್ಕೆ ಸೇಮ್ ಅವ್ನಂಗೆ ಮಾಡ್ತಾನೆ.
ಬಲುತೆ ಸೊಂಟ ಬುಲ ಬುಲ.
ಮತ್ತು ಹಾಡ್ತಾನ ಅದ್ರ ಹಬ್ಬಲ್ಲ ನಿನ್ನ ಬಂಗಾರಿ. ಹಾಂ,
ಐಸಲ್ಲೆ ಐಸಲ್ಲೆ
ಎಷ್ಟು ಸಲ ಹೇಳಿದಿ?
ಐಸಲ್ಲೆ ಮತ್ತೆ ಐಸಲ್ಲೆ.
2 ಸಲ ಮತ್ತೆ 2 ಸಲ, ಎಷ್ಟು ಸಲ ಆತ್ರಿ? ನೀವೇ ಹೇಳ್ರಿ. 2 ಸಲ ಮತ್ತೆ 4 ಸಲ ಆತಾ?
ಸಲ್ಲೆ.
ಹಾಂ ಹ್ಞೂ, ಅಲ್ಲಿ 2 ಸಲ, ಅಲ್ಲಿ 2 ಸಲ, 2 2 ಸಲ ಸೇರಿ 4 ಸಲ ಆಗತ್ತೆ ರೀ ಅದು.
ಇಲ್ಲೇ ಸಲ್ಲೆ. ಇಲ್ಲೇ ಸಲ್ಲೆ.
ಲೆಕ್ಕನ ಬರ್ತಾವ್ರಿ ನಮ್ಮ ತನುಗ.
ಮನ್ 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 ಮನ್.
ಮನ್ಯಾಗಿದ್ದ ಎಲ್ಲ ಕಲಿಯಾಕತ್ತಾನ, ಲೆಕ್ಕ ಕಲಿಯಾಕತ್ತಾನ. 1 2 3 100ವರೆಗೆ 1 2 3 ಹೋಗ್ತಾರೆ ರೀ, ಆದ್ರೆ ಸ್ಕೂಲ್ಗೆ ಹೋಗ್ವಲ್ಲ. ಹಾಂ, ಏನಪ್ಪ ಅಂದ್ರೆ ತನು ಬಾಯ್ಲ್ಕಂದ ಸ್ನ್ಯಾಕ್ಸ್ ಏನು ಮಾಡಿಸಿದ್ದೀನಿ ನನ್ನ ಜೊತೆಗೆ? ಏನು ಮಾಡಂದು?
ಅಂಡಿ.
ಗೀಮಿಟಿ ಗೀಮಿಟಿ ಮಾಡಿಸಿದ್ರಿ. ಮಮ್ಮಿ ನೀ ಸಂಜೆ ಸ್ನ್ಯಾಕ್ಸ್ ಏನೂ ಮಾಡಿಲ್ಲ, ಮಾಡು ಮಾಡು ಅಂತೇಳಿ. ಒಂದು ಕಡೆ ಕುಂದ್ರ ನಾ ಹೆಂಗಂತ ಇಡಲಿ. ಮಮ್ಮಿ ಸ್ನ್ಯಾಕ್ಸ್ ಗಿರ್ಮಿಟಿ ಮಾಡು ಗಿರ್ಮಿಟಿ ಮಾಡು ಅಂತ ಮಧ್ಯಾಹ್ನ ತಂದಿದ್ರಲ್ರಿ, ಹೋಗಿ ತಂದೆ ಮಗ ಹೋಗಿ ಮಂಡಕ್ಕಿ ಮೊಸರು ಅದೆಲ್ಲ ತೊಗೊಂಬಂದಿರು.
ಬಲೂಚೆ ಸೊಂಟ ಬುಲ ಬುಲ.
ಏ, ಸುಂದ್ರಿ ಆತನ ಫೇವ್ರೇಟ್ ಆಗ್ಬಿಟ್ಟೈತ್ರಿ ಅದು ಈಗ ಹುಳುಕಿದು ಸೊಂಟ ಬುಲ್ಲ ಬುಲ್ಲ. ತೊಗೊಂಬಂದಿದ್ರಲ್ರಿ, ಅದಕ್ಕೆ ಗಿರ್ಮಿಟ್ ಮಾಡಿಕೊಡು ಮಮ್ಮಿ ಅಂತ ಹಠ ಮಾಡಕತ್ತಿದ್ರು.
ಬಲೂಚೆ ಸೊಂಟ.
ಗಿರ್ಮಿಟ್ ಮಾಡಿಕೊಟ್ಟೆ, ತಿಂದರು.
ಮಮ್ಮಿ, ಈ ಹೇಳ್ತಾನ ಅಲ್ಲ ವನ್ನ.
ಓಮ. ಈ ಅಜ್ಜ ನಾನು ಹೇಳೋದು. ಆಮೇಲೆ ನಮ್ಮ ಮನ್ವಿತ್ ಹೋಮ್ವರ್ಕ್ ಮಾಡಕತ್ತೇನೆ ರೀ ಈಗ ಸ್ನ್ಯಾಕ್ಸ್ ತಿಂದು.
ಬಾರ.
ಆ ಹುಡುಗಂದು ಪ್ರಾಬ್ಲಮ್ ಹೆಂಗೆ ಗೊತ್ತ್ರಿ, ಅದು ಕಣ್ಣು ಸ್ವಲ್ಪ ಕಡಿಮೆ ಆಗೈತೆ ರೀ, ಕೆಂಪು. ಈಗ ಸ್ವಲ್ಪ ಡ್ರಾಪ್ಸ್ ಹಾಕ್ಬೇಕು ಈಗ, ಮತ್ತೆ ಮಧ್ಯಾಹ್ನ ಹಾಕಿಲ್ಲ, ಈಗ ಹಾಕ್ಬೇಕು.
ನಮ್ಮ ಮಮ್ಮಿ ಹೋಗೈತಲ್ಲ.
ಹೋಗೈತೆ? ಹ್ಞೂ ಸರಿ. ಆಮೇಲೆ ಏನಪ್ಪ ಅಂದ್ರೆ ಸ್ನೇಹಿತರೆ,
ಹೋಗೈತಿ.
ಇವತ್ತು ಎಕ್ಸಾಮ್ ಅದಲ್ರಿ, ಎಲ್ಲ ಬುಕ್ಸ್ ಅವನ್ನೆಲ್ಲ ಬ್ಯಾಗ್ಸ್ ಎಲ್ಲ ಹೊರಗಿಟ್ಟಿರ್ತಾರಂತ. ಆ ಹುಡುಗನ್ಗ ಇಲ್ಲ, ಬರೀ ಕಳ್ಕೊಂಬರೋದು ಕಳ್ಕೊಂಬರೋದು ಕಳ್ಕೊಂಬರೋದು, ಕೊಡಿಸಿ ಕೊಡಿಸಿ ನಂಗೆ ಸಾಕಾಗ್ತೈತಿ.
ಇಲ್ಲ. ಮಮ್ಮಿ. ಮಮ್ಮಿ, ಮಮ್ಮಿ.
ಹ್ಞೂ.
ಬಾರಹ ಬರಕ ದೊಡ್ಡ ಬರುತ್ತ ಸಣ್ಣ ಬರುತ್ತ.
ಬಾರಾ ಕಡೆ ದೊಡ್ಡ ಬರ್ತಾ
ಬಲುತಿ.
ಬರೀ ಕಳ್ಕೊಂಬರೋದು ಕಳ್ಕೊಂಬರೋದು, ಒಂದಿನನೂ ಎಲ್ಲ ಸರಿಯಾಗಿ ತೊಗೊಂಬರಲ್ರಿ ಒಯ್ದಿದ್ದನ್ನ. ಈಗ ನೋಡ್ರಿ ಇಡೀ ಕಂಪಾಸ ಕಳ್ಕೊಂಬಂದಾನ, ಅದ್ರೊಳಗಿರೋ ಪೆನ್ಸಿಲ್ ಎರೇಸರ್ ಎಲ್ಲ ಹೋಯ್ತು, ಟೋಟಲಿ ಕಂಪಾಸ ಕಳ್ಕೊಂಬಂದಾನ. ಅದಕ್ಕೆ ಅವು ಎಕ್ಸಾಮ್ ಸರಿ, ಶಾರ್ಪ್ನರ್ ಪೆನ್ಸಿಲ್ ಎರೇಸರ್ನ ಎಕ್ಸಾಮಿಗೆ ತೊಗೊಂಡೋಗಿದ್ದಿಲ್ಲ, ಕ್ಲಿಪ್ ಬೋರ್ಡ್ ತೊಗೊಂಡಿದ್ದಿಲ್ಲ, ಮತ್ತೆ ಆ ಪೆನ್ಸಿಲ್ ಎಲ್ಲಿ ಹೋಯ್ತು ಎಕ್ಸಾಮ್ ಬರ್ದ ಪೆನ್ಸಿಲ್?
ಶಾರ್ಪ್ನರ್ ಪೆನ್ಸಿಲ್.
ಹಾಂ ಮನು, ನೀನು ವಸ್ತು ಮೇಲೆ ನೀನು ಕಾಳಜಿ ಇರ್ಬೇಕಾ? ಹಿಂಗೆ ಮಾಡಿದ್ರೆ ಪಪ್ಪನ ಜೊತೆ ಏಟ್ ತಿಂತಿ ನೀನು. ದಿನ ಒಂದೊಂದು ಕಳ್ಕೊಂಬರೋದು, ಇಷ್ಟು ತಂಬಂದು ಕೊಡ್ತಾರೆ ಗೊತ್ತ್ರಿ ಅವ್ನ್ಗೆ, ಏನಾದರೂ ಒಂದು ಕಳ್ಕೊಂಬರ್ತಾನ. ಬರೀ ಕಳ್ಕೊಂಬಂದು ಕೂಡ್ಲೆ ಆಗ ತರ್ಸ್ಕೊಳೋದು, ಅವರು ಹೋಗ್ಲಿ ಬಿಡಂತ ಅವ್ನು ಕೇಳ್ಬಿಟ್ಲೆ ತಂದು ತಂದು ಕೊಡ್ತಾರ. ಈ ಥರ ಆದ್ರೆ ಮಕ್ಕಳಿಗೆ ಏನದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಬರೋದಿಲ್ಲ. ಭಾಳ ಕಲಿಸ್ಬೇಕು ಅವ್ರಿಗೆ. ನಾನು ಎಷ್ಟು ಬೈತೀನಿ ಆದರೂ ಅವ್ನ್ಗೆ ಗೊತ್ತಿಲ್ಲ ಅದು ಯಾಕೆ ಹಂಗೆ ಮಾಡ್ತಾನೇನೋ, ಬರೀ ಇಂಥದ ಮಾಡ್ತಾನೆ ರೀ. ಈಗ ಇಡೀ ಕಂಪಾಸ್ ಬಾಕ್ಸ ಕಳ್ಕೊಂಬಂದಾನ. ಈಗ ಬೈತಾಳ ಅಂತೇಳಿ ಹೇಳುವಲ್ಲ, ತಾನೇ ಹುಡುಕೊಂಡು ಯಾವಾಗ ಹುಡುಕ್ಬೇಕ್ರಿ, ಹಳೆಯವನು ಇದ್ದಿದ್ದು ಬಿದ್ದಿದ್ದು ಸಣ್ಣ ಸಣ್ಣ ಮಾಡಿಟ್ಟಿರ್ತಾರಲ್ಲ ಪೆನ್ಸಿಲ್, ಅವ್ನು ಹುಡ್ಕೊಂಡು ಹೋಮ್ವರ್ಕ್ ಮಾಡಕತ್ತಾನ ಈಗ ಅವ್ನು ತೊಗೊಂಡು. ನಾನು ಏನು ಮಾಡತ್ತಿದ್ದೆ, ಚಾ ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ಗಿರ್ಮಿಟ್ ಮಾಡ್ಕೊಂಡು ತಿಂದು ಅಲ್ಲೇ ಹೋಗಿ ಕೂತ್ಕೊಂಡೆ ಟಿವಿ ಮುಂದೆ. ಗಿರ್ಮಿಟ್ ಹುಳಿ ಇಷ್ಟಕೊಂಡು ಹುಳಿ ಉಳಿಸಿಂದ್ರ ಮಸ್ತಾಗಿತ್ತು. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದೇ ಆಗಲಿಲ್ಲ. ಅದರ ಶಿಲ್ಪಾ ಮನೋಜ್ ಆಫೀಷಿಯಲ್ ಚಾನಲ್ಗೆ ಒಂದ್ಸರಿ ಅಲ್ಲಿ ಶೇರ್ ಮಾಡೀನಿ, ಹೋಗಿ ನೋಡ್ರಿ ಐತಲ್ಲಿ. ಈಗ ಮಾಡ್ಬೇಕಂದ್ರೆ ಆಗಲಿಲ್ಲ. ಹೇಗೋ ನೀವು ತಾಲಿಪಟ್ಟು ರೆಸಿಪಿ ಕೇಳ್ತಾರೆ, ಇವಾಗ ಮಾಡ್ತೀನಿ ರೀ ರಾತ್ರಿಗೆ, ಅದನ್ನ ಶೇರ್ ಮಾಡ್ಕೊಂಡ್ರೆ ಆಯಿತು. ಮತ್ತು ಇದೊಂದು ರೆಸಿಪಿ ಅದೊಂದು ರೆಸಿಪಿ ಅನ್ನೋ ವಿಡಿಯೋ ಸುಮ್ಮನೆ ಲೆಂತಿ ಆಗತೈತಿ, ಹಾಗಾಗಿ ಏನು ತಾಲಿಪಟ್ಟನ್ನ ಶೇರ್ ಮಾಡ್ಕೋತೀನಿ ಅಂತ್ರಿ. ಅದಕ್ಕೆ ಸಬ್ಬಸ್ಗೆ ಸೊಪ್ಪು ತೊಗೊಂಬಂದೀನಿ, ಯಜಮಾನ್ರೆಲ್ಲ ಬರುವ ತೊಗೊಂಬರ್ತಾರೆ, ಅವಾಗ ಹಾಕಿ ಬಿಸಿ ಬಿಸಿ ಮಾಡ್ಕೊಡ್ತೀನಿ. ಇಷ್ಟಂದ್ರೆ ಈಗ ಗಿರ್ಮಿಟಿ ತಿಂದೈತ್ರಿ. ಇವತ್ತು ಹಗಲಿ ನಿದ್ದೆ ಮಾಡಿಲ್ಲ ಬಂಗಾರ, ಮಕ್ಕೋತೈತ್ರಿ. ಮಕ್ಕೊಂಡ್ರೆ ಒಂದು ಸುಸ್ಲಕ್ಕೆ ಯಾವತ್ತೆಲ್ಲ ಮಾಡಿಕೊಟ್ರೆ ಆಯ್ತು, ಅದನ್ನ ಫಿನಿಶ್ ಮುಗಿಸ್ತೀನಿ. ಬರೀ ಈಗ ಸ್ವಲ್ಪ ಚಹಾ ಮಾಡ್ಕೊಳ್ಳೋಣ. ಏನೋ ಹೇಳ್ತಾರೆ ಸೈಂಟಿಫಿಕ್ಕಾಗಿ, ಅದು ಆ ಥರ ಹೇಳ್ತಾರೆ. ಏನಂದ್ರೆ ಸಂಜೆ 7 ಗಂಟೆ ಮೇಲೆ ಟೀ ಅಥವಾ ಕಾಫಿ ಯಾವುದನ್ನು ಕುಡಿಬಾರ್ದು ಅಂತೇಳಿ, ಆರೋಗ್ಯಕ್ಕೆ ಚಲೋ ಅಲ್ಲ ಅಂತ. ಏನು ಮಾಡಿದ್ರಿ, ನಾನು ಈ ಥರ ಒಡ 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 ಒದ್ರ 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 ತಲೆನೋವು ತಂದ್ಕೊಂಡ್ಬಿಡ್ತೀನಿ. ಅವ್ನ ಸಲುವಾಗಿ ಇಷ್ಟೊತ್ತು ಚೀರಾಡಿ ಬೈದಾಡಿ ಮಾಡೀನಿ ಮನೋಗ. ಹಂಗೆ ತಲೆ ಸಿಕ್ಕಾಪಟ್ಟೆ ನೋವಾತೈತಿ. ಸ್ವಲ್ಪ ಲೈಟಾಗಿ ಮಾಡ್ಕೊತೀನಿ ಚಾನ. ಹಾಲು ನೋಡ್ರಿ, ಕಾಶಿ ಕೆನೆ ಬರಂಗೆ ಕಾಶಿ ಇಟ್ಟು ಹೋಗೋದು ಹಾಳು ಮಾಡೋದು. ಇದೇ ನಂದು ಹಾಲು ಭಾಳ ವೇಸ್ಟ್ ಮಾಡ್ತೀನಿ ನಾನಂತೂ.
ಏನಪ್ಪ ಅಂದ್ರೆ ಸ್ನೇಹಿತರೆ, ನಾನು ಈ ಥರ ಮಾತು ಭಾಳ ಅಂದ್ರೆ ಭಾಳ ಕೇಳೀನಿ. ಅದು ಯಾಕೆ ಆ ಥರ ಎಲ್ಲ ಮಾತಾಡ್ತಾರಂತ ಗೊತ್ತಿಲ್ಲ. ಈಗ ನಾವೇ ಅಂದ್ರೆ ನ್ಯೂಕ್ಲಿಯರ್ ಫ್ಯಾಮ್ಲಿ ಅಂತೇಳಿ ಇರ್ತೈತಲ್ಲ, ಆ ಮನೆಯೊಳಗೆ ನಿನಗೇನು ಎರಡು ಮಕ್ಕಳು ಗಂಡ ನೀನು ನಾಲ್ಕು ಜನ, ನಿಮ್ದು ಎಷ್ಟು ಅಡ್ಗೆ, ನಿಮ್ದು ಎಷ್ಟು ಕೆಲಸ, ಆಮೇಲೆ ಮನೆಗೆ ಯಾರೂ ಇಲ್ಲ ಹೇಳೋರಿಲ್ಲ ಕೇಳೋರಿಲ್ಲ, ಯಾವಾಗಾದ್ರೂ ಮಾಡ್ಕೋಬೋದು, ಈಗ ಈಗ ಮಾಡಬೇಕು, ಇವತ್ತು ಮಾಡಬೇಕು, ಇದನ್ನು ಮಾಡು ಅದನ್ನು ಮಾಡು ಅಂತೇಳಿ ಆರ್ಡ್ರ್ ಮಾಡೋರು ಇರೋದಿಲ್ಲ, ಹೇಳೋರು ಇರೋದಿಲ್ಲ. ನಿಮ್ಮ ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋಬೋದು. ಕೆಲಸ ಆದರೆ ಏನು ಜಾಸ್ತಿ ಇರ್ತೈತೆ ನಿಮ್ಮದು, ನಾಲ್ಕು ಮಂದಿ ಅಲ್ಲ. ಈ ಥರ ಸಿಕ್ಕಾಪಟ್ಟೆ ಮಾತುಗಳನ್ನ ಅಂತಾರ, ಆಡೋರು ಭಾಳ ಜನ ಅದಾರ. ಆದ್ರೆ ನಿಜ ಹೇಳ್ತೀನಿ, ಯಾವ್ದಾದ್ರಿ ಮನೆ ಅಂದಮೇಲೆ ಅಷ್ಟೇ ಕೆಲಸ ಇರ್ತವು, ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಯಾಕೆ ಇರೋದಿಲ್ಲ, ಜಾಯಿಂಟ್ ಫ್ಯಾಮ್ಲಿಗೂ ಮತ್ತು ನಮ್ಮ ಥರ ಇರೋ ಫ್ಯಾಮ್ಲಿಗೂ ವ್ಯತ್ಯಾಸ ಇರ್ತಾವೆ, ಇಲ್ಲ ಅಂತ ಅಲ್ಲ. ಭಾಳ ಅಂದ್ರೆ ಅವ್ರಿಗೆ ಎಷ್ಟು ಅಲ್ಲಿ ಅಂದರೆ ನಮಗೂ ಫ್ರೀಡಮ್ ಇರುತ್ತೆ. ನಾವು ಈ ಥರ ಫ್ಯಾಮ್ಲಿ ಒಳಗೆ ಗಂಡ ಮಕ್ಳು ಇದ್ದ ಫ್ಯಾಮ್ಲಿ ಒಳಗೆ ಸ್ವಲ್ಪ ಫ್ರೀಡಮ್ ಇರುತ್ತೆ. ಆದರೆ ಈ ಥರ ಜಾಯಿಂಟ್ ಫ್ಯಾಮ್ಲಿ ಒಳಗೆ ಸ್ವಲ್ಪ ಫ್ರೀಡಮ್ ಕಡಿಮೆ ಅಂತಲೇ ಹೇಳ್ಬೋದು. ಯಾಕಂದರೆ ಹೇಳೋರು ಕೇಳೋ ಅವರೆಲ್ಲ ಹಿರಿಯರು ಇರ್ತಾರೆ, ಅವ್ರ ಮೇಲೆ ಅವ್ರು ಹೇಳ್ದಂಗೆ ಮನೆಯೆಲ್ಲ ಈ ಥರ ನಡೀತಿರ್ತೈತಿ. ಅದು ಅಲ್ಲಿ ಎಷ್ಟು ಆ ಥರ ಅಂತ ಹೇಳ್ತಾರೋ, ನಮ್ಗೆ ಹೇಳೋರು ಅದಾರ ಕೇಳೋರು ಅದಾರ, ನಮ್ಗೆ ಸ್ವತಂತ್ರ ಇರಲ್ಲ ಹಾಗೆ ಹಿಂಗೆ ಅಂತೇಳಿ. ನಾ ಅದು ತಪ್ಪು ಅಂತ ಹೇಳಾಕತ್ತಿಲ್ಲ, ಆ ಥರನೇ ಇರ್ಬೋದು. ಆದರೆ ಅದರಷ್ಟೇ ಒಳ್ಳೆಯದು ಐತ್ರಿ ಆ ಥರ ಜಾಯಿಂಟ್ ಫ್ಯಾಮ್ಲಿ ಇದ್ರೆ. ಯಾಕಂದರೆ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದ್ರೆ ಅವರ ಸರಿ ಮಾಡ್ತಿರ್ತಾರೆ. ಆಮೇಲೆ ಈ ಥರ ದಾರಿ ಒಳಗೆ ಹೋರಿ ಒಂದು ಒಳ್ಳೆ ಮಾರ್ಗ ತೋರ್ಸೋರು ಇರ್ತಾರೆ. ಆಮೇಲೆ ಅದು ಏನದು ಮಾರ್ಗದರ್ಶಕರು ಅಂತಲೇ ಹೇಳ್ಬೋದು ಹಿರಿಯರು ಇದ್ದ ಮನೆ ಆ ಥರ ಎಲ್ಲ ಆಕಿರ್ತೈತಿ. ಆಮೇಲೆ ಅಲ್ಲಿ ಏನೋ ಒಂದು ಸಣ್ಣ ಪ್ರಾಬ್ಲಮ್ ಆತಂದ್ರು ಫ್ಯಾಮ್ಲಿ ಇರುತ್ತೆ, ಎಲ್ಲದೂ ನಾವೇ ಹೆಲ್ಪ್ ಆಗ್ತಾರೆ. ಒಂದು ಜಾಯಿಂಟ್ ಫ್ಯಾಮ್ಲಿ ತಂದು ಇರ್ತೈತೆ. ನಮ್ಮ ಕಡೆ ಹಂಗಿರೋದಿಲ್ಲ. ನಮ್ಮ ಪ್ರತಿಯೊಂದು ನಮ್ಗೆ ಎಷ್ಟೇ ಕಷ್ಟ ಬರಲಿ, ಸುಖ ಬರಲಿ, ದುಃಖ ಬರಲಿ, ನೋವು ಬರಲಿ, ಏನಾದರೂ ನಾವೇ ಫೇಸ್ ಮಾಡೋದಿರ್ತೈತಿ. ಅಂಥದ್ರೊಳಗೆ ಆಮೇಲೆ ಅವರು ಮನೆಗೆ ದೊಡ್ಡವ್ರು ಅಂತ ಇರ್ತಾರಲ್ರಿ, ಎಷ್ಟೋ ಕೆಲಸ ಎಷ್ಟು ಖರೆ ಕೆಲಸ ಜಾಸ್ತಿ ಇರುತ್ತೆ, ಆದ್ರೆ ಅಲ್ಲಿ ಹೆಲ್ಪ್ ಆಕಿರ್ತಾರೆ. ಈಗ ಹಿರಿಯರು ಅಂತ ಇರ್ತಾರೆ, ಅತ್ತಿ ಮಾವ ಅಜ್ಜಿ ಇಂಥವ್ರು ಇದ್ದಾಗ ಈಗ ನಾವು ಅಲ್ಲೊಂದು ಏನೋ ಒಂದು ಅಡುಗೆ ಮನೆಗೆ ಒಂದು ಕೆಲಸ ಅಡುಗೆ ಮಾಡಾಕತ್ತೀವಿ ಅಂದ್ರಪ್ಪ, ಅದು ಸೊಪ್ಪು ಸಡಿ ಸೋಸ್ಕೊಳ್ಳೋದು, ಹೆಚ್ಚೋದು, ತೊಳೆಯೋದು ಅಂತ ಖಾಲಿ ಅಂತ ಕೂತಿರಲ್ಲ. ಹಿರಿಯ ಜೀವಗಳು ಖಾಲಿ ಕೂತಿರಲ್ಲ ಅಂತ ಕೆಲಸ ಮಾಡ್ಕೊಡ್ತಾರೆ. ಅಲ್ಲಿ ಎಷ್ಟೋ ಹೆಲ್ಪ್ ಆಗುತ್ತೆ. ಅದು ನಮ್ದ್ರೊಳಗೆ ಹಂಗೆ ನಾವೇನು ಇರ್ತೀವಲ್ಲ ಹಂಗಿರೋದಿಲ್ಲ. ನಮ್ಮ ಕಡೆ ಪ್ರತಿಯೊಂದನ್ನು ಇಂಥ ಫ್ಯಾಮ್ಲಿ ಒಳಗೆ ನಾವೇ ಮಾಡ್ಬೇಕಾಗಿರ್ತೈತಿ. ಇದು ಯಾಕೆ ಈ ಥರ ಎಲ್ಲ ಮಾತಾಡ್ತಾರೆ ಗೊತ್ತಿಲ್ಲ. ಅವ್ರವರು ಫ್ಯಾಮ್ಲಿ ಒಳಗೆ ಅವ್ರವ್ರ ಜೀವನಕ್ಕೆ ಅದ್ರ ತಕ್ಕಂಗೆ ಅವ್ರು ಅದನ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದೇ ಇರ್ತೈತಿ. ಇದ್ರೊಳಗೆ ಯಾವುದಾದ್ರೂ ನಾವು ನಾಲ್ಕು ಜನ ಅದೀವಿ, ನಮ್ದು ಅಡುಗೆ ಕೆಲಸ ಕಡಿಮೆ, ನಮ್ಮ ಮನೆ ಕೆಲಸನ ಕಡಿಮೆ, ನಮ್ಮ ಮನ್ಯಾಗ ಹೇಳೋದು ಕೇಳೋರು ಯಾರೂ ಇರೋದಿಲ್ಲ, ಒತ್ತಡ ಇರೋದಿಲ್ಲ. ಅದೆಲ್ಲ ಸುಳ್ಳು. ಎಲ್ಲದ ಅದು ಯಾವುದೇ ಎರಡು ಫ್ಯಾಮ್ಲಿಗೂ ಅದರದ್ದೇ ಆದ ಒಂದು ಒಂದು ಏನಾದ್ರು ವೇ ಇರ್ತೈತೆ ರೀ ಹೋಗೋದು. ಇಲ್ಲಿ ಎಷ್ಟು ಅಡ್ವಾಂಟೇಜಸ್ ಅದಾವೋ ಅಷ್ಟೇ ಡಿಸ್ಅಡ್ವಾಂಟೇಜ್ ಇಲ್ಲಿ ಅದಾವು, ಆ ಫ್ಯಾಮ್ಲಿ ಒಳಗೂ ಇರ್ತೈತಿ. ಈ ಥರ ಅನ್ನೋರ್ಗೆ ಏನು ಹೇಳ್ಕೊ ಗೊತ್ತಾಗೋದಿಲ್ಲ. ಎಷ್ಟು ನೀವೇ ನೋಡ್ತಿರ್ತೀರಿ, ಪ್ರತಿಯೊಂದೊಂದು ಕೆಲಸ ನಾವೇ ಮಾಡ್ಕೋಬೇಕಾಗಿರ್ತೈತಿ. ಜೊತೆಗೆ ನಿಮಗೆಲ್ಲ ಗೊತ್ತಿರ್ತಾ ಹಿಂಗೆ ಒಬ್ಬೊಬ್ರು ಇದ್ದಾಗ ಈ ಥರ ಎಲ್ಲ ಮಾಡ್ಕೊಂಡಿರ್ತೀವಿ. ಒಂದೇನೋ ಸೈಡ್ ಮನೆ ಮನೆ ನಡ್ಸೋರಿಗೆ, ಯಜಮಾನ್ರಿಗೆ ಹೆಲ್ಪ್ ಆಗಲಿ ಅಂತ ಒಂದೇನೋ ಈ ಥರ ಮಾಡ್ತಿರ್ತೀವಿ. ಇದಕ್ಕೂ ಟೈಮ್ ಕೊಡ್ತಿರ್ತೀವಿ ನಾವು. ಜೊತೆಗೆ ಕೆಲಸ ಮಾಡ್ಕೋತ ಇದನ್ನು ಶೂಟ್ ಮಾಡೋದು, ಇದು ಎಡಿಟಿಂಗು, ಮಕ್ಳದ್ದು ಓದು ಬರ, ಅವ್ರ ಆರೋಗ್ಯ ಪ್ರತಿಯೊಂದು ನೋಡಿಕೊಂಡು ಮನೆ ಕೆಲಸ ನೋಡಿಕೊಂಡು ಹೋಗ್ತಿರ್ತೀವಿ. ನಮ್ಮದೇನು ಸಾಮಾನ್ಯ ಇರೋ ಕೆಲಸ. ಜೊತೆಗೆ ಯೂಟ್ಯೂಬ್ ಮಾಡೋ ಆರಾಮಾಗಿ ದುಡ್ಕೊಂಡು ದುಡಿಬೋದು, ಅದ್ರಾಗೇನು ಕಷ್ಟ ಇಲ್ಲ. ಮನೆಗೆ ಇದ್ಕೊಂಡು ದುಡ್ಕೊಂಡು ಆರಾಮಾಗಿ ಇರ್ಬೋದು, ಏನಿಲ್ಲ ತೊಂದರೆ. ಈಗ ಹೆಂಗೆ ಯಾವ ಥರ ಈ ಥರ ಎಲ್ಲ ಮಾತಾಡ್ತಾರೆ, ಅವ್ರಿಗೆ ಏನು ಹೇಳ್ಬೇಕು ಅಂತಲೇ ಗೊತ್ತಾಗೋದಿಲ್ಲ ರೀ. ಯಾಕಂದ್ರೆ ನಾವು ನನ್ನ ಈ ಥರ ಫ್ಯಾಮ್ಲಿ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮ ಕಡೆ ನಿಮ್ಗೆ ಯಾರಾದರೂ ಈ ಥರ ಅಂದ ಅಂದಿರ್ತಾರೆ, ಅಂದ ಅಂತಾರೆ. ನನಗಂತೂ ಸಿಕ್ಕಾಪಟ್ಟೆ ಅಂತಾರೆ, ಎಷ್ಟು ನಿಮ್ದೇನು ಊಟ ಅಡಿಗೆಲೇ, ನಿಮ್ದು ಎಷ್ಟು ಕೆಲಸಲೇ, ನೀವು ಅರ್ಚನೆ ಅದೀರಿ ಅಂತೇಳಿ ಭಾಳ ಸುಮಾರಾಗಿ ಕೇಳಿ ನಾನು ಈ ಥರ ಮಾತನ್ನ. ಆದರೆ ಯಾವುದೇ ಆಯ್ತು ಜಾಯಿಂಟ್ ಫ್ಯಾಮ್ಲಿ ಆಗಲಿ, ಈ ಥರ ನಮ್ಮ ಥರ Nuclear family ಆಗಲಿ, ಅದರದ್ದೇ ಆದ ಕೆಲಸ ಆ ಫ್ಯಾಮ್ಲಿ ತಕ್ಕಂಗೆ ಇದ್ದೇ ಇರ್ತಾವೆ. ಅದು ಏನೋ ಅಂತಾರಲ್ರಿ, ಆನೆ ಭಾರ ಆನೆಗೆ ದೊಡ್ಡದು, ಇರುವೆ ಭಾರ ಇರುವೆಗೆ ದೊಡ್ಡದು, ಆ ಥರ ಇರ್ತೈತಿ.
ಸ್ನೇಹಿತರೆ ನೋಡಿರಿ, ರಾತ್ರಿದು ಎಲ್ಲ ಅಡುಗೆ ಊಟ ಎಲ್ಲ ಆಗೈತಿ. ಈಗ ನಾನು ಒಂದು ಇದನ್ನು skin care routine ಹೇಳಾಕತ್ತೀನಿ. ಏನಪ್ಪ ಅಂದರೆ ಇದು ಪಿಂಪಲ್ಸ್ ಮಾರ್ಕ್ ಇರ್ತಲ್ಲ ರೀ ಮುಖದ ಮೇಲೆ, ಗುಳ್ಳೆ ಎಲ್ಲ ಆಗಿರ್ತಾವಲ್ಲ, ಅದ್ರ ಮಾರ್ಕ್ ಹಂಗೆ ಉಳ್ದಿರ್ತೈತಿ ಅದು. ಆಮೇಲೆ ಮುಖ ಗ್ಲೋ ಆಗುತ್ತೆ ರೀ ಇದನ್ನ ಹಚ್ಚೋದ್ರಿಂದ. ಈಗ ನಾನು ಇದು ಮನೆಯೊಳಗೆ ಮಾಡಿದ ಅರ್ಶಿನ ಪುಡಿ, ಆದಷ್ಟು ಚಲೋ ಅರ್ಶಿನ ಪುಡಿ ತೊಗೊರಿ. ತೊಗೊಂಡು ಸ್ವಲ್ಪ ಹಾಲು ಇದನ್ನ ಹಾಕಿ ತಿಕ್ಕಾಗಿ ಪೇಸ್ಟ್ ಮಾಡ್ಕೋಬೇಕ್ರಿ. ಇದನ್ನ ದಪ್ಪಾಗಿ ಈ ಥರ ಮಾಡಿಕೊಂಡು ಇದನ್ನ ರಾತ್ರಿ ಮಲ್ಗೋಕ್ಕೂ ಮುಂಚೆ ಒಂದು ಸರಿ ಮುಖ ತೊಳ್ಕೊಂಡು ಇದನ್ನ ಹಚ್ಕೊಂಡು ಮಕ್ಕೋಬೇಕ್ರಿ. ರಾತ್ರಿ ಎಲ್ಲ ಹಚ್ಕೊಂಡು ಬೆಳಿಗ್ಗೆ ವಾಶ್ ಮಾಡ್ಕೋಬೇಕು. ಬೇಕಾದ್ರೆ ಟ್ರೈ ಮಾಡಿರಿ. ಏನಪ್ಪ ಅಂದ್ರೆ ಏನಾದರೂ ಯೂಸ್ ಇರೋದು ಒಂದು ಏನಾದರೂ ಹೇಳ್ರಿ ಹೇಳ್ರಿ ಅಂತ ಎಷ್ಟೋ ಜನ ಅಂದಿರ್ತೀರಿ. ಬೇಕಾದ್ರೆ ಟ್ರೈ ಮಾಡಿ ನೋಡಿರಿ, ಇದು ಭಾಳ ವರ್ಕ್ ಆಗುತ್ತೆ. ಈ ಸ್ವಲ್ಪ ಮಂದಿಗಂತೂ ಪಿಂಪಲ್ ಜಾಸ್ತಿ ಆಕ್ಕಿರ್ತೈತೆ ರೀ, ಅದು ಒಡೆದು ಹೋದ್ಮೇಲೆ ಅದು ಮಾರ್ಕ್ ಹಂಗೆ ಉಳಿತೈತಿ, ಅದು ಕಲೆ ಉಳಿತೈತಲ್ರಿ. ಅಂಥವ್ರು ಇದನ್ನು ಯೂಸ್ ಮಾಡಿ ನೋಡಿರಿ. ಅದು ಇದ್ದವ್ರು ಅಷ್ಟೇ ಅಲ್ಲ, ಮುಖ ಡಲ್ ಆಗಿರ್ತೈತಿ, ಸ್ಕಿನ್ ಗ್ಲೋ ಇರಲ್ಲ, ಅಂಥವ್ರು ಕೂಡ ಇದನ್ನು ಹಚ್ಕೊಂಡು ನೋಡಿರಿ. ಭಾಳ ಅಂದ್ರೆ ಭಾಳ ಎಫೆಕ್ಟಿವ್ ಐತಿ. ನಾನು ರಾತ್ರಿ ಯಾವಾಗಲೂ ಒಂದೊಂದು ಸರಿ ಕಡಿಮೆ ನಾನು ಮಾಡೋದು, ನನ್ನ ಸ್ಕಿನ್ ಇರೋದು ಒರ್ಜಿನಲಾಗಿ ನಿಜ ಹೇಳ್ತೀನಿ, ಏನೋ ಅಷ್ಟು ನನ್ನ ಕ್ಲಿಯರಾಗಿ ಐತಿ ನನ್ನ ಫೇಸ್. ಆದರೂ ಒಂದೊಂದು ಸರಿ ಏನಾದರೂ ಸ್ವಲ್ಪ ಡಲ್ ಈ ಥರ ಇದ್ದಾಗ ಆವತ್ತಿಂದ ಹಿಂದಿನ ದಿವಸ ರಾತ್ರಿ ಇದು ಮಾಡಿರ್ತೀನಿ ನಾನು. ವಾರದಾಗ ಒಂದು ಸಲ ಮಾಡ್ಬೇಕಂತ ಭಾಳ ನಾನು, ಆದರೆ ಇದ್ರದ್ದು ರಿಸಲ್ಟ್ ನನಗೆ ಗೊತ್ತೈತಿ, ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕತ್ತೀನಿ. ಇದು ಒಂಚೂರು ಹಾಲು ಹಾಕೊಂಡ್ರಿ ಒಂಚೂರು ಇದಕ್ಕೆ ಭಾಳ ತಿಕ್ಕಾಗಿತ್ತದ. ಆ್ಯಕ್ಚುಲಿ ಇದನ್ನ ಹಚ್ಚೋದು ನಾ ಹಚ್ಚೋದು ಸ್ವಲ್ಪ ಗ್ಲೋ ಇರಲಿ ಮುಖ ಅಂತೇಳಿ ಅಷ್ಟಾಕ. ನನಗೆ ಪಿಂಪಲ್ಸ್ ಐತಿ ಏನಾಯ್ತು ಯಾವತ್ತೂ ಆಗಿಲ್ಲ ನನ್ನ ಮುಖದೊಳಗೆ, ಯಾವ ಟೈಮ್ನಾಗ ಆಗಿಲ್ಲ ರೀ. ಎಂಥ ಒಂದು ಏಜಿಗೆ ಬರ್ತೀವಲ್ಲ ಅವಾಗ ಕೂಡ ಆಗಿಲ್ಲ ನಂಗೆ ಒಂದು. ಆದರೆ ಮುಖ ಡಲ್ನೆಸ್ ಇರುತ್ತಲ್ಲ ರೀ, ಅವಾಗ ಯಾವಾಗಾರ ಒಂದೊಂದು ಸರಿ ಅವಾಗ ಹಚ್ಚಿರ್ತೀನಿ.
ಈ ಥರ ಹಚ್ಕೊಂಡು ನಾನು ನಂಗೆ ಈ ಕಡೆ ಒಂಚೂರು ಇದು ಏನಾದರೂ ಈ ಥರ ಸಣ್ಣ ಸಣ್ಣ ಗುಳ್ಳದು ಏನಾದರೂ ಆದಾಗ ಈ ಸೈಡ್ ಭಾಳ ಡಲ್ ಇರುತ್ತೆ ರೀ ನಂಗೆ, ಒಂಚೂರು ಹಿಂಗೆ ಹಚ್ಕೊಂಡಿರ್ತೀನಿ ಅಷ್ಟೆ. ಆದರೆ ನೀವು ಪಿಂಪಲ್ಸ್ ಇದ್ದಾಗ ಮಾತ್ರ ಡೈಲಿ ಹಚ್ಚಿರಿ. ಇಲ್ಲಪ್ಪ ನಮ್ಗೆ ದಿನ ಆಗಲ್ಲ ಅಂದ್ರೆ ವಾರದಾಗ ಒಂದು ಸರಿ ಎರಡು ಸರಿ ಆದರೂ ಟ್ರೈ ಮಾಡಿರಿ. ಭಾಳ ಅಂದ್ರೆ ಭಾಳ ವರ್ಕ್ ಆಗುತ್ತೆ ರೀ ಇದು. ಹಾಲು ಮತ್ತು ಪ್ಯೂರ್ ಅರಿಶಿನ ಪುಡಿ ಹಾಕಿ ಈ ಥರ ಒಂದು ಪೇಸ್ಟ್ ಮಾಡ್ಕೊಂಡು ಹಚ್ಕೊರಿ. ಹಚ್ಕೊಂಡು ಓವರ್ ನೈಟ್ ಫುಲ್ ಬಿಟ್ಬಿಡ್ರಿ. ಮಲ್ಕೊಂಡು ಹೋಗಿ ಮಾಡ್ಕೊಂಡು ಹಚ್ಕೊಂಡು ರಾತ್ರಿ ಎಲ್ಲ ಬಿಟ್ಟು ಬೆಳಗ್ಗೆ ತೊಳೀರಿ. ಎಷ್ಟು ರಿಸಲ್ಟ್ ಹೆಂಗೆ ಗೊತ್ತಾಗತ್ತಂತ ನಿಮ್ಗೆ ಗೊತ್ತಾಗತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿರಿ. ನಾನು ಪೂರ್ತಿ ಮುಖಕ್ಕೆ ಹಚ್ಕೊಂಡಿರ್ತೀನಿ. ಇಲ್ಲ ನಮ್ಗೆ ಬರೀ ಮಾರ್ಕಿದ್ದಲ್ಲ ಅಷ್ಟೇ ಅಂದ್ರೆ ಮಾರ್ಕಿದ್ದಲ್ಲ ಅಷ್ಟೇ ಹಚ್ಕೊಂಡು ಬಿಡ್ಬೋದು. ನಾನು ಫುಲ್ ಮುಖಕ್ಕೆ ಹಚ್ಕೋತೀನಿ, ಸ್ವಲ್ಪ ಗ್ಲೋ ಆಗುತ್ತೆ ಸ್ಕಿನ್ ಅಂತೇಳಿ. ಆದರೆ ಹಾನೆಸ್ಟಾಗಿ ಹೇಳ್ತೀನಿ, ನಾ ಇವನ್ನೆಲ್ಲ ಟ್ರೈ ಮಾಡೋದು ಭಾಳ ಅಂದ್ರೆ ಭಾಳ ಕಡಿಮೆ ರೀ. ನಾ ಏನೋ ಯೂಸ್ ಮಾಡಲ್ಲ. ಏನಾದರೂ ಅತಿ ಹೊರಗಡೆ ಸುತ್ತಿ ಬಂದಿರ್ತೀವಲ್ಲ ರೀ, ಇದಕ್ಕೆ ಮಾರ್ಕೆಟಿಗೆ ಅಲ್ಲಿ ಇಲ್ಲಿ ಹೋದಾಗ ಮುಖ ಡಲ್ ಇದ್ದಾಗ ಮಾತ್ರ ಹಚ್ಚಿರ್ತೀನಿ. ನಿಮ್ಗೆ ಹೆಲ್ಪ್ ಆಗಲಿ, ನಾ ಹಚ್ತಾ ಇದ್ರೆ ಏನಾಯ್ತು ನಿಮ್ಗೆ ಅದು ಎಷ್ಟೋ ಜನಕ್ಕೆ ಪಿಂಪಲ್ಸ್ ಇರ್ತೈತಿ, ಅದ್ರ ಕಲೆಗಳು ಹಂಗೆ ಇರ್ತವೆ, ನಿಮ್ಗೆ ಯೂಸ್ ಆಗಲಿ ಅಂತ ಹೇಳಿದ್ದಷ್ಟೆ. ಈ ಥರ ಹಚ್ಕೊಂಡು ಮುಗೀತ್ರಿ ಸಾಕು. ದೆವ್ವಾಗಿನಂತ ನೋಡ್ರಿ ಅಂತಾನು.
ಅಣ್ಣ ಮಮ್ಮಿ ಎಲ್ಲ ತವಲ್ ದೆವ್ವ ಎಲ್ಲ ತವಲ್ ದೆವ್ವ.
ಯೆಲ್ಲೋ ಕಲರ್ ದೆವ್ವಾಗಿನಂತ ನಾನು.
ಲಿನೋಲ್ ಎಲ್ಲ ತವಲ್ ದೆವ್ವ.
ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ರೀ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರ್ತೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ತಾಲಿಪಟ್ಟು ರೆಸಿಪಿ ಮಾಡೋಕ್ಕಾಗಲಿಲ್ಲ, ಮತ್ತು ಯಜಮಾನ್ರು ಲೇಟಾಗಿ ಬಂದರು, ಹನಿ ಒಂದಿತ್ತು. ಇಷ್ಟೊತ್ತಿಂದ ಏನು ಮಾಡ್ಕೊತ ಕುಂದಿರ್ತೆ, ನಂಗೆ ಸ್ವಲ್ಪ ಸೊಪ್ಪು ಬೇಕಿತ್ತು ರೀ. ಸೊಪ್ಪು ಸಿಗಲಿಲ್ಲ ಮಳೆ ಇರೋದಕ್ಕೆ. ಅದಕ್ಕೆ ಬೇರೆ ಏನಾದರೂ ಮಾಡಂದ್ರೆ ಹಾಗಾಗಿ ನಾನು ಅವ್ರಿಗೆ ತರಕಾರಿ ಉಪ್ಪಿಟ್ಟು ಮಾಡಿಕೊಟ್ಟೆ. ಬಿಸಿ ಬಿಸಿದು ತಿಂದ್ರಷ್ಟೇ. ಇನ್ನೊಂದು ಸರಿ ಶೇರ್ ಮಾಡ್ಕೋತೀನಿ ರೀ ಮಾಡಿದ್ರೆ. ಆ ಸದ್ಯಕ್ಕೆ ಬೇಕಂದ್ರೆ ಹೋಗಿ ಆ ಚಾನಲ್ನಾಗ ನೋಡಿರಿ. ಓಕೆ, ಇದರೊಂದಿಗೆ ಇವತ್ತಿನ ವ್ಲಾಗ್ ಮುಗಿಸ್ತೀನಿ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರೂ ಟಾಟಾ ಬಾಯ್ ಬಾಯ್, thanks for watching. ನಮಸ್ಕಾರ.